ಈಗಿನ ಕಾಲದ ಹದಗೆಟ್ಟ ರಸ್ತೆಗಳಲ್ಲಿ ಮೂವತ್ತೊಂದು ವರ್ಷಗಳ ಕಾಲ ಒಂದು ಚಿಕ್ಕ ಅಪಘಾತವನ್ನು ಕೂಡ ಮಾಡದೆ ಲಾಂಗ್ ರೂಟ್ಗಳಲ್ಲಿ ಬಸ್ಗಳನ್ನು ಓಡಿಸೋದಕ್ಕೆ ಸಾಧ್ಯವಾ ಎನ್ನುವ ಪ್ರಶ್ನೆಗೆ ಉತ್ತರ ನೀಡಿ ಮುಖ್ಯಮಂತ್ರಿ ಚಿನ್ನದ ಪದಕ ಪಡೆದ ನಮ್ಮೂರಿನ ಹೆಮ್ಮೆಯ ಚಾಲಕ ಮಹಮ್ಮದ್ ಕಲ್ಲುಗುಂಡಿಯವರು ಮೇ ಮೂವತ್ತೊಂದರಂದು ಸೇವಾ ನಿವೃತ್ತಿ ಹೊಂದಲಿದ್ದಾರೆ. ಈ ಪ್ರಯುಕ್ತ ಇವರಿಗೆ ಸಾರ್ವಜನಿಕ ಅಭಿನಂದನಾ ಕಾರ್ಯಕ್ರಮ ಹಾಗೂ ಸನ್ಮಾನ ಕಾರ್ಯಕ್ರಮ ಮೇ ಹದಿನೇಳರಂದು sullia ಉಡುಪಿ ಗಾರ್ಡನ್ ಸಭಾಂಗಣದಲ್ಲಿ ನಡೆಯಿತು. ಅಭಿನಂದನಾ ಕಾರ್ಯಕ್ರಮದ ಉದ್ಘಾಟನೆಯನ್ನ sullia ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಹಾಜಿ ಕೆಎಂ ಮುಸ್ತಾಫಾ ಉದ್ಘಾಟಿಸಿ ಮಾತನಾಡಿದರು. sullia ಸಾರ್ವಜನಿಕರ ಪರವಾಗಿ ಸಂಪಾಜೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಸೋಮಶೇಖರ್ ಕೊಯಿಂಗಾಜೆ, ಕರ್ನಾಟಕ ರಾಜ್ಯ ಕಾರ್ಮಿಕ ಮಂಡಳಿಯ ನಿರ್ದೇಶಕ ಕೆಪಿ ಜಾನಿ, sullia ಸಂಯುಕ್ತ ಜಮಾಯತ್ ಅಧ್ಯಕ್ಷ ಮಹಮ್ಮದ್ ಕುഞ്ഞಿ ಗೂನಡ್ಕ, sullia ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಹಾಜಿ ಮುಸ್ತಾಫಾ ಕೆಎಂ, sullia ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಹಮೀದ್ ಕುತ್ತಮಟ್ಟೆ ಸೇರಿದಂತೆ ಹಲವಾರು ಗಣ್ಯರು ಸನ್ಮಾನಿಸಿ ಗೌರವಿಸಿದರು. ಆರ್ಕೋಟ್ ಮೊಬೈಲ್ ಮಾಲಕ ಶಬೀರ್ ಕಾರ್ಯಕ್ರಮ ನಿರೂಪಿಸಿದರು. ಇವರ ಪತ್ನಿ ಸಫಿಯಾ, ಪುತ್ರ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಉದ್ಯೋಗಿ ಅಬ್ದುಲ್ ವಾಶಿಂ ರಾಜ್, ಇನ್ನೋರ್ವ ಪುತ್ರ ಬೆಂಗಳೂರಿನಲ್ಲಿ ಕಂಪನಿ ಉದ್ಯೋಗಿ ಅಬು ತಾಶಿಂ ರಾಜ್ ಹಾಗೂ ಅಳಿಯ ನಿಜಾರ್, ಪುತ್ರಿ ಆಯಿಷಾ ತಸ್ಮಿಯಾ ಕುಟುಂಬಸ್ಥರು ಭಾಗವಹಿಸಿದರು.
ಓರ್ವ ಜನಸ್ನೇಹಿ ಅಧಿಕಾರಿಯಾಗಿ ಎಲ್ಲರೊಡನೆ ಬಹಳ ಸೌಜನ್ಯದಿಂದ ನಮ್ಮ ಗ್ಯಾರಂಟಿ ಸಮಿತಿಯ ತಾಲೂಕು ಅಧ್ಯಕ್ಷರಾದಂತಹ ಅಮಿತ್ ಕುತ್ತಮಟ್ಟೆ ವೇದಿಕೆಗೆ ಬರಲಿ. ಈ ಒಂದು ಶುಭ ಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ. ಒಬ್ಬ ಮನುಷ್ಯ ಸೇವೆಗೆ, ಸರ್ಕಾರಿ ಸೇವೆಗೆ ಸೇರುವ ಸಂದರ್ಭದಲ್ಲಿ ಅವರು ಆ ನಿವೃತ್ತಿಯ ವಯಸ್ಸನ್ನ ಎದುರು ನೋಡ್ತಾ ಇರ್ತಾರೆ. ಯಾಕೆಂತ ಹೇಳಿದ್ರೆ ಆ ನಿವೃತ್ತಿ ಆಗುವಂತಹ ಒಂದು ಸಂದರ್ಭ ಅವರ ಸೇವಾವಧಿಯ ಪರಿಪೂರ್ಣತೆಯನ್ನ ತೆರೆದಿರ್ತಕ್ಕಂತಹ ಒಂದು ಸಂದರ್ಭ. ಹಾಜರಿರುವಂತಹ ಸೋಮಶೇಖರ್ ಹಿಂಗಾಗಿದ್ದಾರೆ, ಅವರನ್ನು ಪೂರಕವಾಗಿ ಸ್ವಾಗತಿಸ್ತಾ ಇದ್ದಾರೆ. ನಮ್ಮ ಹಿರಿಯರು ಮುಸ್ಲಿಂ ಒಕ್ಕೂಟದ ಅಧ್ಯಕ್ಷರಾದಂತಹ ಮೊಹಮ್ಮದ್ ಇಕ್ಬಾಲ್ ಇಳಿಮಲೆ ಅವರಿದ್ದಾರೆ, ಅವರನ್ನು ಪೂರಕವಾಗಿ ಸ್ವಾಗತಿಸ್ತಾ ಇದ್ದಾರೆ.
ಕೆಎಸ್ಆರ್ಟಿಸಿಯ ಕೇಶವ ಅವರು ನಮ್ಮೊಂದಿಗಿದ್ದಾರೆ, ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. sullia ತಾಲೂಕು ಸಮಸ್ತ ಮದರಸಾ ಮ್ಯಾನೇಜ್ಮೆಂಟ್ ಕಮಿಟಿಯ ಅಧ್ಯಕ್ಷರಾದಂತಹ ತಾಜುದ್ದೀನ್ ಕಲ್ಲುಗುಂಡಿ ಅವರು ನಮ್ಮೊಂದಿಗಿದ್ದಾರೆ, ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತು sullia ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂತಹ ಹಮೀದ್ ಕುತ್ತಮಟ್ಟಿ ಅವರಿದ್ದಾರೆ, ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಸಮಾರಂಭದಲ್ಲಿ ಕೆಎಸ್ಆರ್ಟಿಸಿಯ ನಮ್ಮ ಅನೇಕ ಸಹೋದ್ಯೋಗಿಗಳು ಆಗಮಿಸಿದ್ದಾರೆ. sullia ನಗರ ಪಂಚಾಯತಿನ ಸದಸ್ಯರುಗಳಾದಂತಹ ರಿಯಾಜ್ ಕಟ್ಟಿಕಾರ್, ಶರೀಫ್ ಗಂಟಿ ಅವರು ಆಗಮಿಸಿದ್ದಾರೆ. ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಮತ್ತು ನಮ್ಮ ಇವರ ಬಂಧುವಾದಂತಹ ಲತೀಫ್ ಕಾಂಟ್ರಾಕ್ಟರ್ ಅವರು ನಮ್ಮೊಂದಿಗಿದ್ದಾರೆ. ಕೆಎಸ್ಆರ್ಟಿಸಿಯ ನಿವೃತ್ತ ಇಬ್ಬರು ಅಬ್ಬಾಸ್ ಮತ್ತು ಅಬ್ದುಲ್ ರೆಹಮಾನ್ ಇವರು ಇಬ್ಬರು ನಮ್ಮೊಂದಿಗಿದ್ದಾರೆ, ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದಾರೆ. ಶರೀಫ್ ಗಟ್ಟಿಪಳ್ಳ ಅವರು ನಮ್ಮೊಂದಿಗಿದ್ದಾರೆ, ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅನ್ಸಾರುಲ್ ಮುಸ್ಲಿಮೀನ್ ಅಸೋಸಿಯೇಷನ್ನ ನಿರ್ದೇಶಕರಾದಂತಹ ಕೆ ಪಿ ಇಬ್ರಾಹಿಂ ಅವರಿದ್ದಾರೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಅಲ್ಪಸಂಖ್ಯಾತರ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಪ್ರಧಾನ ಕಾರ್ಯದರ್ಶಿಯಾದಂತಹ ಎ ಕೆ ಇಬ್ರಾಹಿಂ ಅವರಿದ್ದಾರೆ, ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಸೊ ಇವತ್ತು ಸರ್ಕಾರಿ ಉದ್ಯೋಗದಲ್ಲಿ ಇರುವುದು ಪ್ರಾಮುಖ್ಯ ಅಲ್ಲ, ತಾನು ಸೇವೆ ಸಲ್ಲಿಸಿರ್ತಕ್ಕಂಥ ಸಂಸ್ಥೆಗೆ ನಾನೇನು ಮಾಡಿದ್ದೇನೆ ಅಂತ ಹೇಳ್ತಕ್ಕಂಥದ್ದು ಪ್ರಾಮುಖ್ಯ. ಹಾಗಾಗಿ ಸುಮಾರು ಮೂವತ್ತೊಂದು ವರ್ಷಗಳ ವೃತ್ತಿ ಜೀವನದಲ್ಲಿ ಯಾವುದೇ ಒಂದು ವಾಹನ ಅಪಘಾತ ಆಗದೆ ಜನರನ್ನು ರಕ್ಷಣೆ ಮಾಡಿಕೊಂಡು ತನ್ನ ಕಾರ್ಯವನ್ನು ನಿರ್ವಹಿಸಿ ಚಿನ್ನದ ಪದಕವನ್ನು ಪಡೆಯುವುದು ಅಂತ ಹೇಳಿದರೆ ಅದು ಸಾಮಾನ್ಯ ಕೆಲಸ ಅಲ್ಲ. ಅದಕ್ಕೋಸ್ಕರ ವಿಶೇಷವಾಗಿ ನಾವು ಕೆ ಪಿ ಮಹಮ್ಮದ್ ಅವರಿಗೆ ಅಭಿನಂದನೆ ಸಲ್ಲಿಸಲೇಬೇಕಾಗ್ತದೆ. ಮತ್ತು ಇನ್ನೊಂದು ಮುಸ್ತಫಾ ಅವರು ಹೇಳಿದಂತೆ, ಒಬ್ಬ ಸರ್ಕಾರಿ ಉದ್ಯೋಗಿಯಾಗಿ ಜನಸ್ನೇಹಿಯಾಗಿರ್ತಕ್ಕಂಥದ್ದು. ಇವತ್ತು ಬಾಲ್ಯದಿಂದ ನಾನು ಅವರ ಒಡನಾಟವನ್ನು ನೋಡಿದೆನು. ನಮ್ಮ ನೆರೆಯಲ್ಲಿ ಪಕ್ಕದಲ್ಲಿ ವಾಸ ಇದ್ದಂಥ ಇವರು ಅವರ ಮನೆಯಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಸಹ ನನಗೆ ಒಂದು ಹತ್ತು ಸರಿ ಫೋನ್ ಮಾಡಿದರು, ಬರದೆ ಬರಲಿಲ್ಲ ಬರಲಿಲ್ಲ ಬರ್ತೀರಾ ಅಂತ. ಆ ರೀತಿಯ ಒಂದು ಪ್ರೀತಿ ಮತ್ತು ಅನ್ಯೋನ್ಯತೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಸೊ ಇವತ್ತು ತನ್ನ ಜೀವನವನ್ನು sullia ದಲ್ಲಿ ಕಳೀತಾ ಇದ್ದಾರೆ. ಆದರೆ ಸಂಪಾಜೆಯ ಮೇಲೆ ಅಪಾರವಾಗಿರ್ತಕ್ಕಂಥ ಒಂದು ಪ್ರೀತಿಯ ಅಭಿಮಾನ. ಸೊ ಇವತ್ತು ನಾವೇ ಸಂಪಾಜೆಯವರೇ ಸುಮಾರು ಜನ ಬಂದಿದ್ದೇವೆ. ಹಾಗಾಗಿ ಮುಂದಿನ ಇವರ ವೃತ್ತಿ ಜೀವನ ಮುಕ್ತಾಯದ ನಂತರ ಇನ್ನು ಸಾಂಸಾರಿಕವಾಗಿರ್ತಕ್ಕಂಥ ಜೀವನ ಬಹಳ ಯಶಸ್ವಿಯಾಗಿ ನಡೀಲಿ ಮತ್ತು ಅವರ ಮಕ್ಕಳು ಇವತ್ತು ಒಳ್ಳೆಯ ಉದ್ಯೋಗದಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಮತ್ತು ಅವರ ನಿವೃತ್ತಿ ಜೀವನದ ಆ ಬಾಳುವೆ ಉಜ್ವಲವಾಗಲಿ ಎಂದು ಭಗವಂತನಲ್ಲಿ ಹಾಗೂ ಅಲ್ಲಾಹನಲ್ಲಿ ಪ್ರಾರ್ಥಿಸಿ ಅವರಿಗೆ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಇದರ ಉದ್ಯೋಗಿಯಾಗಿದ್ದುಕೊಂಡು ಈಗಾಗಲೇ ಸೇವಾ ನಿವೃತ್ತಿಯನ್ನು ಪಡೆಯತಕ್ಕಂತಹ ನಮ್ಮ ಕೆ ಪಿ ಮೊಹಮ್ಮದ್ ರವರ ಬೀಳ್ಕೊಡುಗೆ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಪ್ರೀತಿಯ ಗೌರವಾನ್ವಿತ ನಾಯಕರುಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಕೆ ಪಿ ಮೊಹಮ್ಮದರ ಪ್ರೀತಿಯಿಂದ ಅವರ ಕರೆಗೆ ಒಪ್ಪಿಕೊಂಡು ಬಂದಿರತಕ್ಕಂಥ ಎಲ್ಲ ಪ್ರೀತಿಯ ಸಹೋದರ ಬಂಧುಗಳೇ, ಇವತ್ತು ಕೆ ಪಿ ಮೊಹಮ್ಮದ್ ರವರ ಬಗ್ಗೆ ನಿಮಗೆಲ್ಲ ಗೊತ್ತಿರುವಂಥ ವ್ಯಕ್ತಿ, ಒಬ್ಬ ಸರಳ ಸಜ್ಜನಿಕೆಯ ಸ್ನೇಹಜೀವಿ ವ್ಯಕ್ತಿ. ನನಗೆ ಅವರನ್ನು ಪರಿಚಯವಾದ ಅಂದಿನಿಂದ ಇಲ್ಲಿ ಈಗಿನವರೆಗೂ ಯಾವುದೇ ಒಂದು ಸಣ್ಣ ವಿಷಯ ಇದ್ರೂ ಕೂಡ ಫೋನ್ ಮಾಡಿಕೊಂಡು ಡಿಸ್ಕಸ್ ಮಾಡಿ ಅವರು ಮುಂದೆ ಹೋಗ್ತಾ ಇದ್ದಂಥ ವ್ಯಕ್ತಿ. ತನ್ನ ಜೀವನದ ಸಿಂಹಪಾಲನ್ನು ಕೆ ಎಸ್ ಆರ್ ಟಿ ಸಿಯಲ್ಲಿ ಸಲ್ಲಿಸಿ ಎಲ್ಲರಂತೆ ಅಲ್ಲ, ಒಂದು ಮೈಲುಗಲ್ಲನ್ನು ಸ್ಥಾಪನೆ ಮಾಡಿ ಇವತ್ತು ಸೇವಾ ನಿವೃತ್ತಿಯನ್ನು ಹೊಂದುತ್ತಾ ಇದ್ದಾರೆ. ಆರಂಭದಲ್ಲಿ ಬೆಳ್ಳಿ ಪದಕವನ್ನು ಪಡೆದ ನಂತರ ಮುಖ್ಯಮಂತ್ರಿಯಿಂದ ಚಿನ್ನದ ಪದಕವನ್ನು ಪಡೆದು ಆ ಒಂದು ವೃತ್ತಿಯಲ್ಲಿ ಸಾಧನೆಯನ್ನು ತೋರಿದಂತಹ ವ್ಯಕ್ತಿತ್ವ K S R T C Mohammed. K S R T C ಅಂದೇ ಅವರನ್ನು ಹೆಸರುವಾಸಿಯಾಗಿರ್ತಕ್ಕಂಥ ವ್ಯಕ್ತಿ. ಕೆ ಎಸ್ ಆರ್ ಟಿ ಸಿಯ ಜೊತೆಯಲ್ಲೇ ಮೊಹಮ್ಮದ್ ಅಂತ ಹೇಳಿ ಕರೆಯತಕ್ಕಂತಹ ವ್ಯಕ್ತಿತ್ವದ ಒಡೆಯನಾಗಿ ಒಂದು ಸೇವಾ ನಿವೃತ್ತಿಯನ್ನು ಪಡೆಯುವಂತಹ ಸನ್ನಿವೇಶದಲ್ಲಿ ನಾವೆಲ್ಲರ ಪ್ರೀತಿಯ ಕೆ ಪಿ ಮೊಹಮ್ಮದ್ ಅವರಿದ್ದಾರೆ. ಇವರಿಗೆ ಇವತ್ತು ಅವರ ವೃತ್ತಿಯಲ್ಲಿ ಅವರು ಸ್ನೇಹಜೀವಿಯಾಗಿ ಒಬ್ಬ ಮಾದರಿ ವ್ಯಕ್ತಿತ್ವದ ವ್ಯಕ್ತಿಯಾಗಿ ಇವತ್ತು ತನ್ನ ಸೇವಾ ನಿವೃತ್ತಿಯನ್ನು ಪಡೆಯುವಂಥ ಸಂದರ್ಭದಲ್ಲಿ ಅವರಿಗೆ ಮುಂದಿನ ನಿವೃತ್ತ ಜೀವನವು ಅತ್ಯಂತ ಆರಾಮ ಆರಾಮದಾಯಕವಾಗಿ ಮತ್ತು ಶಾಂತಿ ಸಮಾಧಾನದಿಂದ ಬಾಳುವಂತಹ ಸನ್ನಿವೇಶಗಳು ನಿರ್ಮಾಣ ಆಗಲಿ ಅಂತ ಹೇಳ್ತಕ್ಕಂಥ ಹಾರೈಕೆಯನ್ನು ಭಗವಂತನಲ್ಲಿ ಬೇಡ್ತಾ ಮತ್ತೊಮ್ಮೆ ಅವರಿಗೆ ನನ್ನ ವೈಯಕ್ತಿಕ ಹಾರೈಕೆಗಳನ್ನು ನೀಡ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ಧನ್ಯವಾದಗಳು. Thank you.
K S R T ಸಿಯಲ್ಲಿ ಸುದೀರ್ಘ ಮೂವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇವತ್ತು ನಿವೃತ್ತಿಗೊಳ್ಳಲಿರುವ ಕೆ ಪಿ ಮೊಹಮ್ಮದ್ರವರು, ಅವರು ನಮಗೆ ನನಗೆ ಸಂಬಂಧಿಯವರು. ಇತ್ತೀಚೆಗೆ ಅವರ ನಿವೃತ್ತಿ ನ್ಯೂಸನ್ನು ನಾವು suddibidugade ಪತ್ರಿಕೆಯಲ್ಲಿ ಪ್ರಕಟಿಸಿದೆವು. ಅವರು ಕೆ ಎಸ್ ಆರ್ ಟಿ ಸಿಯಲ್ಲಿ ಎರಡೇ ಡಿಸ್ಟಿಕ್ನಲ್ಲಿ ಕೆಲಸ ಮಾಡಿದರು, ಒಂದು ಮಡಿಕೇರಿ, ಒಂದು sullia.
ಈ ಎರಡು ಸೇವೆ ಮಾಡುವಾಗ ಅವರಿಗೆ ಬೆಳ್ಳಿ ಪದಕ ಪ್ರಥಮವಾಗಿ ಬಂತು, ಎರಡನೇದು ಮುಖ್ಯಮಂತ್ರಿಗೆ ಚಿನ್ನದ ಪದಕವನ್ನು ಪಡೆದಿದ್ದಾರೆ. ಯಾಕೆಂತ ಹೇಳಿದರೆ ಈಗಿನ ಈ ಸಾರಿಗೆ ವ್ಯವಸ್ಥೆಯಲ್ಲಿ ಅಪಘಾತ ರಹಿತ ಚಾಲಕ ಪ್ರಶಸ್ತಿ ಪಡೆಯುತ್ತದೆ ಅದು ಬಹಳ ವಿಶೇಷ. ಯಾಕೆಂತ ಹೇಳಿದರೆ ಅಪಘಾತ, ಸಣ್ಣ ಪುಟ್ಟ ಅಪಘಾತ ಆಗದೆ ಇರುವುದೇ ಇಲ್ಲ. ಅಂಥ ಸಂದರ್ಭದಲ್ಲಿ ಮೂವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಯಾವುದೇ ಒಂದು ಅಪಘಾತ ಮಾಡದೆ ಒಂದು ಸೇವೆಯಿಂದ ನಿವೃತ್ತಿ ಪಡೆಯುವುದರಿಂದ ಅದು ಬಹಳ ಹೆಮ್ಮೆಯ ವಿಷಯ. ಅಂತ ಓರ್ವ ಚಾಲಕ ಚಾಲಕರಾಗಿ sullia ಕ್ಕೆ ಬಂದ ಮೇಲೆ ಅವರನ್ನು ನಾನು sullia ಪೆಟ್ರೋಲ್ ಪಂಪ್ ಹತ್ರ ನೋಡ್ತಾ ಇದ್ದೆ. ನಾನು ಒಂದು ದಿವಸ ನೋಡುವಾಗ ಇವರು K S R T C ನೋಡುವಾಗ ಈ ಡೀಸೆಲ್ ಆಗುವಂಥದ್ದು ಖಾಸಗಿ ಇತ್ತು. ಆಗ ಅದರ ಜವಾಬ್ದಾರಿ ಸಹ ಇವರಿಗೆ ಕೊಟ್ಟಿದ್ರು. ಯಾಕಂತ ಹೇಳಿದ್ರೆ ಅಲ್ಲಿ ಬಂದು ನಿಂತು ಅದನ್ನು ಇಂತಿಂಥ ವಾಹನಗಳಿಗೆ ಅಷ್ಟು ವಿಶ್ವಾಸದ ಸೇವೆ ಮಾಡಿದಂಥ ಮಹಮ್ಮದರು. ಯಾಕಂತ ಹೇಳಿದ್ರೆ ಅಂಥ ಸೇವೆ ಮಾಡಲಿಕ್ಕೆ ಸಹ ಅಂಥವ್ರು ಬೇಕು. ಯಾಕಂತ ಹೇಳಿದ್ರೆ ಆ ವಿಶ್ವಾಸ ಇಲ್ಲದೆ ಅಂಥ ಸೇವೆ ಸಹ ಕೊಡ್ಲಿಕ್ಕಿಲ್ಲ. ಈಗಿನ ಕಾಲದಲ್ಲಿ ಅಂಥ ಸೇವೆಯನ್ನು ಮಾಡಿ ಬಹಳ ಉತ್ತಮ ರೀತಿಯಲ್ಲಿ, ಯಾಕಂತ ಹೇಳಿದ್ರೆ ಅವರು ಇವತ್ತು ಸುಮಾರು ಜನರಿಗೆ ಹೇಳಿದ್ದಾರೆ, ನನಗೆ ಬೀಳ್ಕೊಡುಗೆ ಕಾರ್ಯಕ್ರಮ ಕೆ ಎಸ್ ಆರ್ ಟಿ ಸಿಯಲ್ಲಿ ಇದೆ, ನೀವೆಲ್ಲ ಬರಬೇಕು ಅಂತ ಹೇಳಿದ್ದಾರೆ. ನಿನ್ನೆ ರಾತ್ರಿ ಫೋನ್ ಮಾಡಿ ಹೇಳಿದ್ರು, ಅದು ಸ್ಥಳಾಂತರವಾಗಿದೆ, ಕಾರಣಾಂತರದಿಂದ ನೀವೆಲ್ಲ ಇಲ್ಲಿ ಉಡುಪಿ ಗಾರ್ಡನ್ ಬೇಕು ಅಂತ. ಯಾಕಂತ ಹೇಳಿದ್ರೆ ಅವರ ಒಂದು ಮನಸ್ಸಿತ್ತು, ಎಲ್ಲರಿಗೆ ಒಂದು ಊಟ ಕೊಡಬೇಕು, ಆ ಊಟವನ್ನು ನನ್ನ ನಾನು ಸೇವೆ ಮಾಡಿದಂಥ ಅಲ್ಲಿ ಇರುವ ಅಧಿಕಾರಿಗಳ ಜೊತೆ ಹಂಚಿ ಒಟ್ಟಿಗೆ ನಾವೆಲ್ಲ ಒಂದು ಊಟ ಮಾಡಬೇಕು. ಅವರಿಗೆ ಬಹಳ ಈ ಕೊಡುವಂಥ ಮನಸ್ಸು, ಈ ಸೇವೆಯಿಂದ ಅದು ಬಹಳ ಅವರಿಗಿರುವಂತಹ ಪ್ರೀತಿ ಜನಗಳಲ್ಲಿ. ಅಂದರೆ ಅವರು ಪ್ರೀತಿ ಹೇಳಿದರೆ ಈ ಎಲ್ಲಿ ಸಹ ಅವರಿಗೆ ಪರಿಚಯ ಇರಲಿ ಪರಿಚಯ ಇರಲಿ ಅವರು ಮಾತಾಡಿಸುವಂಥ ಒಂದು ಒಳ್ಳೆ ಗುಣ ಅವರದು. ಅಂಥ ವ್ಯಕ್ತಿ ನಾವು ನಿವೃತ್ತಿ ಆಗ್ತಾ ಇರ್ತೇವೆ. ಇವತ್ತು ಅವರು ನಮ್ಮ ಶಾಸಕರನ್ನು ಹಲವಾರು ಜನರನ್ನು ಕರೆದಿದ್ದಾರೆ. ಅನಿವಾರ್ಯ ಕಾರಣದಿಂದ ಇವತ್ತು ಶಾಸಕರಿಗೆ ಬೇರೆ ಕಾರ್ಯಕ್ರಮಗಳಿದೆ, ಆದ್ದರಿಂದ ಅವರು ಇವತ್ತು ಇಲ್ಲಿ ಬರಲಿಲ್ಲ. ಯಾಕಂದರೆ ಅವರ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಇವರನ್ನು ನಾವಿವತ್ತು ಇಲ್ಲಿ ಬೀಳ್ಕೊಡುಗೆ ಮಾಡೋದು ಹೇಳಿದ್ರೆ ಬಹಳ ಸಂತೋಷ. ಯಾಕೆಂತ ಹೇಳಿದ್ರೆ ಇನ್ನೂ ಹಲವಾರು ಜನ ಬರ್ಲಿಕ್ಕಿದ್ದಾರೆ. ಈಗಾಗಲೇ ವೇದಿಕೆಯಲ್ಲಿ ಎಲ್ಲರೂ ಅವರ ಬಗ್ಗೆ ಹೇಳಿದರು. ಅಪಘಾತ ರಹಿತ ಚಾಲನೆಯೊಟ್ಟಿಗೆ ಯಾರೊಟ್ಟಿಗೆ ಸಹ ಒಂದು ಹೇಗೆ ಅಪಘಾತ ಮಾಡಲಿಲ್ಲ, ಅದೇ ರೀತಿ ಅವರು ಯಾರೊಟ್ಟಿಗೆ ಸಹ ಈ ಕ್ಲಾಸ್ ಹೇಳ್ತಾರಲ್ಲ, ಮುಖಾಮುಖಿ ಅಂತ ವಿಚಾರದಲ್ಲಿ ಸಹ ಅವರೆಲ್ಲ ಬಹಳ ಸಜ್ಜನಿಕೆಯಿಂದ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ನಮಗೆ ಸಹ ಹೆಮ್ಮೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅವರ ನಿವೃತ್ತಿ ಜೀವನದಲ್ಲಿ ಇಷ್ಟೊಂದು ಸಾಧನೆ ಮಾಡಿದ್ದಾರೆ. ಅವರಿಗೆ ಇವರ ನಿವೃತ್ತಿ ಜೀವನವನ್ನು ಸರ್ವಶಕ್ತನಾದ ಅಲ್ಲಾಹು ಒಳ್ಳೆಯದನ್ನು ನೀಡಲಿ, ಇವರಿಗೆ ಆಯುರಾರೋಗ್ಯ ಆಯುಷ್ಯ ನೀಡಲಿ ಅಂತ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸೇವಾ ನಿವೃತ್ತಿ ಹೊಂದುತ್ತಿರುವಂತಹ ಶ್ರೀಯುತ ಕೆ ಪಿ ಮೊಹಮ್ಮದ್ ಅವರು, ನಾನು ಸಾಧಾರಣ ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಈಚೆ ಅವರನ್ನು ಮಡಿಕೇರಿ ಕಡೆಗಲ್ಲಿರುವಾಗಲೇ ನಾನು ನೋಡ್ತಾ ಬಂದಿರ್ತೇನೆ. ಅದೇ ರೀತಿ ಅಪರೂಪಕ್ಕೊಮ್ಮೆ ಅವರು sullia ಕ್ಕೆ ಮಡಿಕೇರಿ ಸಿಟಿ ಬಸ್ಸಿನಲ್ಲಿ ಈ ಥರ ಬರ್ತಾ ಇದ್ದರು. ಬರಬೇಕಾದರೂ ಅಪರೂಪಕ್ಕೆ ಕಂಡ ತಕ್ಷಣ ನಮ್ಮನ್ನು ಗೋಪಾಲಣ್ಣ ಅಂತ ಹೇಳಿ ಒಂದು ಇವತ್ತಿನ ಅದೇ ನಮ್ಮನ್ನು ಒಂದು ಏಕವಚನದಲ್ಲಿ ಒಂದು ಮಾತಾಡಿದ ಶಬ್ದಗಳಿಲ್ಲ. ಅಂತ ಒಂದು ಪ್ರಾಮಾಣಿಕ ಸಜ್ಜನ ವ್ಯಕ್ತಿ ಇವತ್ತು ನಮ್ಮನ್ನು ಸಂಸ್ಥೆಯಿಂದ ನಿವೃತ್ತಿ ಹೊಂದ್ತಾ ಇದ್ದಾರೆ. ಇವರಿಗೆ ಮುಂದೆ ಭವಿಷ್ಯವು ಯಶಸ್ವಿಯಾಗಿ ನಿರ್ವಹಣೆ ಆಗಲಿ ಎಂದು ಅವರನ್ನು ಭಗವಂತನ ಪ್ರಾರ್ಥಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಈ ಒಂದು ಸಮಾರಂಭದಲ್ಲಿ ಸೇರಿರುವಂತಹ ಎಲ್ಲ ಹಿರಿಯ ಕಿರಿಯ ಗಣ್ಯ ಮಹನೀಯರೇ,
ಅಲ್ಲ ಬಶೀರ್
K S R T C ನನಗೇನು ಹೊಸತಲ್ಲ.
ಒಂಜಿ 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 ಸಮಾರಂಭ
ನನಗೆ ಈ ಒಂದು ಅವಕಾಶ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳಿಕ್ಕೆ ಸಿಕ್ಕಿದ್ದು ನಿಜವಾಗಿಯೂ ಕೂಡ ನನ್ನ ಪುಣ್ಯ, ಸದವಕಾಶ.
ಲೇಟ್ ಆಂಡ್, ಸುಮಾರು ಲೇಟ್ ಆವೊಂದು ಓಲ ಒಂದ ಒಂದು ಒಂದು ಉಂಡನಾ
ಯಾಕೆ ಅಂತ ಹೇಳಿದ್ರೆ ನನಗೆ ಅಂತಹ ಒಂದು ನಂಟಿದೆ K S R T C ಜೊತೆಗೆ.
ಬೈ. ಹಾಂ ಹಾಂ ಪಾಡ್ದೆ ಪಾಡ್ದೆ ಎಂತ ಆಯ್ತು ಗೊತ್ತನಾ ಬಶೀರ್ ಒಂದು ಆ ಒಂಜಿ ಪ್ರೋಮೋ ಕೊಡ್ತೀರದಾ ಒಂದು ಸರಿ ಸರಿ.
ಯಾಕೆಂತ ಹೇಳಿದ್ರೆ ನನ್ನ ಸ್ಟೂಡೆಂಟ್ ಲೈಫಿಂದ ಹಿಡಿದು ನಾನು ನನ್ನ ಈ ಒಂದು ಇಪ್ಪತ್ತೊಂಬತ್ತು ವರ್ಷಗಳ ನನ್ನ ವೃತ್ತಿ ಜೀವನದಲ್ಲಿ ನಾನು ಓಡಾಡಿರುವಂಥದ್ದು ಕೆ ಎಸ್ ಆರ್ ಟಿ ಸಿಯಲ್ಲಿ.
ಒಂದು ಏತ್ ಪಾಡೋಡು? ನೂದು ಪಾಡೋಡ, ಏತ್ ಪಾಡೋಡು? ನೂದಾ ನೂದ್ಯಾವ?
ಹಾಗಾಗಿ ನನಗೆ ಆ ಒಂದು ಅವರ ಒಂದು ಆ ಕೆಲಸದ ಬಗ್ಗೆ ನನಗೊಂದು ಅರಿವು ಖಂಡಿತ ಇದೆ.
ಸರಿ, ಪಾಡ್ದೆ ಮತ್ತೆ. ಸರಿ, ಕಟ್ಟಾವಜದ ಕಟ್ಟಾಪುಜದ.
ನಾನು ಯಾವಾಗಲೂ ಸಂಪಾಜೆಯಿಂದ ಹತ್ತಿ ಕಣ್ಣು ಮುಚ್ಚಿ ಕೂತ್ಕೊಳ್ತೇನೆ.
ಹಾಂ ಸರಿ, ಇಜ್ಜಂಡ ಒಂದು ಎಂಚಿನ ಕಟ್ಟಾಪುನ ಒಂಜಿ ಪಾಡ್ದು ಬೊಕ್ಕ ಈ ಪದಿಯಣ ದೆತೊನ್ಗ.
ಕಣ್ಣು ಮುಚ್ಚಿ ಕೂತಾಗ sullia ಬಂದು ಬಿಡ್ತದೆ. ಕೆಲವೊಂದು ಟೈಮಲ್ಲಿ ನಾನು ಯೋಚನೆ ಮಾಡುವುದುಂಟು, ಎಲ್ಲಿಯಾದ್ರೂ ಚಾಲಕ ಒಂದು ನಿಮಿಷ ಅವನ ಕಣ್ಣು ಆಚೆ ಈಚೆ ಆದ್ರೆ ಅಥವಾ ಕಣ್ಣು ಮುಚ್ಚಿದ್ರೆ ಇಷ್ಟೊಂದು ಜೀವನದ ಒಂದು ಪರಿಸ್ಥಿತಿ ಎತ್ತ ಕಡೆಗೆ ಹೋಗ್ಬೋದು ಅಂತ ಹೇಳಿ.
ಸರಿ ಸರಿ, ಹಾಂ ಅವ ಹಾಂ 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 ಕಟ್ಟಾಪುಜದ. ಸರಿ, ಹ್ಞೂ ಪಾಡ್ದೆ. ಹ್ಞೂ ಸರಿ.
ಹಾಗಾಗಿ ಚಾಲಕರು ಅಂತ ಹೇಳಿದ್ರೆ ಮೈಯೆಲ್ಲ ಕಣ್ಣಾಗಿರುವಂತಹ ನಮ್ಮ ಚಾಲಕರು ನಿಜವಾಗಿ ದೇಶ, ನಾವು ಸೈನಿಕರಿಗೆ ಕೊಡುವಂತಹ ಹೆಮ್ಮೆ ಏನಿದೆ ನಿಜವಾಗಿಯೂ ಕೂಡ ನಾವು ಚಾಲಕರಿಗೆ ಕೊಡಲೇಬೇಕು. ಅಂತಹ ಒಂದು ಚಾಲಕ ವೃತ್ತಿಯನ್ನ ನಮ್ಮ ಮಹಮ್ಮದರು ಅವರು ನಮ್ಮ ಫ್ಯಾಮಿಲಿ, ಬಹಳ ಕ್ಲೋಸ್ ಫ್ಯಾಮಿಲಿ. ಆದ್ರೆ ನಾನು ಅವರು ನಮ್ಮ ಸಂಬಂಧ ಹೇಗೆ ಅಂತ ಹೇಳಿದ್ರೆ ನಾವು ಫ್ರೆಂಡ್ಸ್. ಎಷ್ಟು ನಾವು ಆ, ಅವರು ಮಾತನಾಡುವಾಗ ಎಷ್ಟೇ ಸೀರಿಯಸ್ ವಿಷಯ ಆದ್ರೂ ಕೂಡ ನಾವು ಮಾತನಾಡುವಂಥದ್ದು ತಮಾಷೆಯಾಗಿ, ಅಂತಹ ಒಂದು ತಮಾಷೆಯನ್ನ ಅಳವಡಿಸಿಕೊಂಡಂತಹ ನಮ್ಮ ಮಹಮ್ಮದರ ಒಂದು ಜೀವನ ಮುಂದಕ್ಕೆ ಅವರಿಗೆ ದೇವರು ಜೀವನದಲ್ಲಿ ಇನ್ನಷ್ಟು ನೆಮ್ಮದಿಯನ್ನ, ಆರೋಗ್ಯವನ್ನ ಕರುಣಿಸಲಿ. ಅವರ ಒಂದು ನಿವೃತ್ತಿಯ ಈ ಸಮಯದಲ್ಲಿ ಅವರಿಗೆ ಶುಭವನ್ನ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. Thank you.
ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ಕೆ ಪಿ ಮೊಹಮ್ಮದ್ ಅವರೇ, ಅದೇ ರೀತಿ ವೇದಿಕೆಯಲ್ಲಿ ಇರುವಂತಹ ನನ್ನ ಆತ್ಮೀಯರಂತಹ ಸೋಮಶೇಖರ್ ಕುಯಿಂಗಾಜಿ ಅವರೇ, ಜಾನಿ ಅವರೇ, ಮುಸ್ತಫಾ ಅವರೇ, ಅದೇ ರೀತಿ ನಮ್ಮ ಮೂಸ ಕುಂಜಿ ಪಂಚಾಲ್ ಅವರೇ, ಅದೇ ರೀತಿ ಇಕ್ಬಾಲ್ ಎಲ್ಮಲೆ ಅವರೇ, ಅದೇ ರೀತಿ ಅಧ್ಯಕ್ಷತೆಯನ್ನು ವಹಿಸಿದಂಥ ಇಕ್ಬಾಲ್ ಎಲ್ಮಲೆ ಅವರೇ, ಅದೇ ರೀತಿ ವೇದಿಕೆ ಮುಂಭಾಗದಲ್ಲಿರುವಂಥ ನನ್ನ ಎಲ್ಲ ಆತ್ಮೀಯರೇ, ನಿಜವಾಗ್ಲೂ ಹೆಮ್ಮೆ ಅನಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ ಮೂವತ್ತೊಂದು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ಅಪಘಾತ ರಹಿತ, ಒಂದು ಯಾವುದೇ ಆಕ್ಸಿಡೆಂಟ್ ಅನ್ನು ಮಾಡದೆ ಅಪಘಾತ ರಹಿತ, ಅದರಲ್ಲೂ ಇಪ್ಪತ್ತಾರು ವರ್ಷ ಚಾಲಕರಾಗಿ, ಐದು ವರ್ಷ ಚಾಲಕ ತರಬೇತುದಾರರಾಗಿ, ಬೋಧಕರಾಗಿ ಸೇವೆ ಸಲ್ಲಿಸುವಂತ ನಮ್ಮ ಇಡೀ sullia ತಾಲೂಕಿಗೆ ಹೆಮ್ಮೆ ಅನಿಸ್ತದೆ. ಯಾಕೆಂತ ಹೇಳಿದ್ರೆ ಇಡೀ ಸುಳ್ಯದಲ್ಲೇ ಇಂಥ ಒಂದು ವ್ಯಕ್ತಿಯನ್ನು ನಮಗೆ ಕಾಣಲಿಕ್ಕೆ ಸಾಧ್ಯವಿಲ್ಲ. ಚಿನ್ನ ಚಿನ್ನದ ಪದಕವನ್ನು ಗಳಿಸಿ ಮೂವತ್ತೊಂದು ವರ್ಷಗಳ ಕಾಲ ಯಾವುದೇ ಒಂದು ಅಪಘಾತವನ್ನು ಮಾಡದ ಸುಳ್ಯದಲ್ಲಿ ಪ್ರಥಮ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಈಗ ನೋಡ್ಬೇಕಾದ್ರೆ ಈಗ ಯಾರು ಚಾಲಕ ವೃತ್ತಿಗೆ ಮುಂದೆ ಬರ್ತಾ ಇಲ್ಲ. ನಾನು ಈ ಗ್ಯಾರಂಟಿ ಅಧ್ಯಕ್ಷನಾದ ಮೇಲೆ ನನಗೆ ಹಲವಾರು ಬೇಡಿಕೆಗಳು ಬರ್ತಾ ಇದೆ. ಬಸ್ಗಳನ್ನು ಎಕ್ಸ್ಟೆನ್ಷನ್ ಮಾಡಬೇಕು, ಹೊಸ ರೂಟ್ಗಳನ್ನು ಮಾಡಬೇಕು ಅಂತೇಳಿ. ಇದಾಗಲೇ ಎಂಟು ಕಡೆ ರೂಟ್ಗಳನ್ನು ನಾವು ಎಕ್ಸ್ಟೆನ್ಷನ್ ಮಾಡಿದ್ದೇವೆ. ಆದರೆ ಹೊಸ ರೂಟಿಗೆ ಆಗುವಾಗ ನಾನು ಡಿ ಸಿ ಅವರ ಹತ್ರ ಮಾತಾಡುವಾಗ ಅವರು ಹೇಳ್ತಾರೆ ನಮಗೆ ಚಾಲಕರಿಲ್ಲ ಅಂತ ಹೇಳಿ, ಚಾಲಕರು ಈಗಾಗಲೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನಾನು ಮೊನ್ನೆ ಡಿ ಸಿ ಅವರಿಗೆ ಮಾತಾಡಿ ನಮಗೆ ಸ್ವಲ್ಪ ಹೊಸ ರೂಟ್ಗಳನ್ನು ಕೊಡಿ ಅಂತ ಹೇಳುವಾಗ ನೀವೇ ಒಂದು ಚಾಲಕರನ್ನು ನಮಗೆ ಮಾಡಿಕೊಡಿ, ಅದೇ ಕಡೆ ನಾವು ನಮ್ಮ ಬಸ್ಸನ್ನು ಓಡಿಸ್ತೇವೆ, ನಮ್ಮಲ್ಲಿ ಬಸ್ ರೆಡಿ ಇದೆ ಅಂತ ಹೇಳಿ. ಹಾಗೆ ನಾನು ಮಂಗಳೂರಲ್ಲಿ ಮೊನ್ನೆ ಡಿಸ್ಟ್ರಿಕ್ಟ್ ಮೀಟಿಂಗ್ ಅಲ್ಲಿ ಮಾತಾಡುವಾಗ ನಾವೆಲ್ಲ ತೀರ್ಮಾನ ಮಾಡಿಕೊಂಡು ಗುತ್ತಿಗೆ ಆಧಾರದ ಮೇಲೆ ಚಾಲಕರನ್ನು ನೇಮಕ ಮಾಡುವ ಅಂತ ಹೇಳಿ ಮಾಡಿಕೊಂಡೆವು. ಆಗ ನೋಡುವಾಗ ಎಲ್ಲ ವಾಟ್ಸಪ್ಗಳಲ್ಲಿ ಎಲ್ಲ ಕಡೆ ಹಾಕಿದೆವು, ಯಾರು ಕೂಡ ಸುಳ್ಯದಿಂದ ಒಂದು ಇಬ್ಬರನ್ನು ಬಿಟ್ಟರೆ ಹೊಸೊಬ್ಬರು ಯಾರು ಕೂಡ ಚಾಲಕ ವೃತ್ತಿಗೆ ಬರ್ತಾ ಇಲ್ಲ. ಅದೇ ರೀತಿ ಇಡೀ ಡಿಸ್ಟಿಕ್ ಅಲ್ಲಿ ನೋಡುವಾಗ ಒಂದು ಹತ್ತು ಇಪ್ಪತ್ತೈದು ಮಂದಿಯನ್ನು ಬಿಟ್ಟರೆ ಯಾರು ಕೂಡ ಚಾಲಕ ವೃತ್ತಿಗೆ ಬರ್ತಾ ಇಲ್ಲ. ಯಾಕೆಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಇದು ಹೊಸೊಬ್ಬರು ಯಾರು ಕೂಡ ಹುಡುಗರು ಕೂಡ ಈಗ ಗುತ್ತಿಗೆ ಆಧಾರದ ಮೇಲೆ ಚಾಲಕರು ಬೇಕಾಗಿದ್ದಾರೆ, ಯಾರು ಬರ್ತಾ ಇಲ್ಲ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚು ಯುವಕರು ಚಾಲಕ ವೃತ್ತಿಯನ್ನು ಮಾಡಿ ಇದೇ ರೀತಿ ಸೇವೆಯನ್ನು ಸಲ್ಲಿಸುವಂತಾಗಲಿ ಅಂತ ಹೇಳಿಕೊಂಡು, ಅದೇ ರೀತಿ ಈ ಕಾರ್ಯಕ್ರಮ K S R T C ಡಿಪೋದಲ್ಲಿ ಆಗಬೇಕು ಆಗ್ಬೇಕಿತ್ತು. ಕಾರಣಾಂತರಗಳಿಂದ ಕೆಲವು ಗೊಂದಲಗಳಿಂದ ಇಲ್ಲಾಗಿದೆ. ಅದನ್ನು ಕೂಡ ನಾನು ನಾಡ್ದು ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಸ್ಪಷ್ಟನೆ ಕೇಳ್ತೇನೆ ಅಂತ ಹೇಳಿಕೊಂಡು ಇವರಿಗೆ ಒಂದು ಉತ್ತಮ ಜೀವನ, ಶುಭ ನಿವೃತ್ತ ಜೀವನವನ್ನು ಉತ್ತಮ ಆಗಲಿ ಅಂತ ಹೇಳಿ ಆ ದೇವರಲ್ಲಿ ಅಲ್ಲಾಹನಲ್ಲಿ ಬೇಡಿಕೊಂಡು ಅವಕಾಶಕ್ಕಾಗಿ ಧನ್ಯವಾದಗಳು.
ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರೇ, ನನ್ನ ಸಹೋದರರೇ, ಇಂದು ಸೇವಾ ನಿವೃತ್ತಿಗೊಳ್ಳುತ್ತಿರುವ ನಮ್ಮ ಆತ್ಮೀಯರಾದ ಕೆ ಪಿ ಮೊಹಮ್ಮದ್ ಅವರ ಬಗ್ಗೆ ಹಲವರು ಹಲವಾರು ವಿಚಾರಗಳನ್ನು ಮಾತಾಡಿದ್ದಾರೆ. ಈಗಾಗಲೇ ಹಲವು ವಿಚಾರಗಳನ್ನು ಮಾತಾಡಿದ್ದಾರೆ. ನಾನು ಅವರು ಭಾರಿ ಆತ್ಮೀಯರಾಗಿದ್ದೇವೆ. ಒಂದು ದಿನ ನನಗೆ ಕೋಟೆಯ ಒಂದು ಅನುಭವ ಹೇಳ್ತಾ ಇದ್ದೆ. ನನಗೆ ಅರ್ಜೆಂಟ್ ಆಗಿ ತುರ್ತಾಗಿ ಕೋಟೆಯ ಹೋಗಬೇಕಿತ್ತು. ಆ Kerala K S R T C ಬಸ್ಸಲ್ಲಿ ಇದು ಸ್ಥಳದ ಅವಕಾಶ ಉಂಟಾ ಇಲ್ಲ ಅಂತ ಅವರಿಗೆ ಫೋನ್ ಮಾಡಿ ಕೇಳಿದಾಗ ಅವರು ಹೇಳಿದರು, ನಮ್ಮದಲ್ಲ Kerala K S R T C,
ಡ್ರೈವರ್ಗಳು ನಿದ್ದೆ ಮಾಡುವ ಟೈಮ್ ಎಂತ ಮಾಡೋದಪ್ಪ, ನೀವು ಬನ್ನಿ ಅಂತ. ನಿದ್ದೆ ಮಾಡುವವರು ಎಬ್ಬಿಸಿ ಅಂದ್ರೆ ಸೀಟು ಕೂಡಲೇ ಮಾಡಿಕೊಟ್ರು. ಈಗಾಗಲೇ ಅವರು ಮುಖ್ಯಮಂತ್ರಿಗಳ ಅಪಘಾತ ರಹಿತ ಸೇವೆಗೆ ಚಿನ್ನದ ಪದಕವನ್ನು ಗಳಿಸಿರ್ತಾರೆ. ಅದು ಬರೇ ಅವರಿಗೆ ಮಾತ್ರ ಸೀಮಿತ ಅಲ್ಲ, ನಮ್ಮ ತಾಲೂಕಿಗೆ ಇಡೀ ಒಂದು ಚಿನ್ನದ ಪದಕ ದೊರಕಿಸಿಕೊಟ್ಟ ಹೆಮ್ಮೆ ಅವರಿಗೆ ಸೇರಬೇಕು. ಅವರ ಮುಂದಿನ ಜೀವನವು ಸುಗಮವಾಗಿ ಎಂದು ಹಾರೈಸ್ತಾ ಒಂದೆರಡು ಮಾತುಗಳನ್ನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸುದೀರ್ಘವಾದಂತಹ ಮೂವತ್ತೊಂದು ವರ್ಷಗಳ ತನ್ನ ವೃತ್ತಿ ಜೀವನವನ್ನು ನಡೆಸಿ ಇದೇ ತಿಂಗಳ ಮೂವತ್ತನೇ ತಾರೀಕಿಗೆ ತನ್ನ ಸೇವೆಯಿಂದ ನಿವೃತ್ತಿ ಹೊಂದತಕ್ಕಂಥ ಶ್ರೀ ಕೆ ಟಿ ಮೊಹಮ್ಮದ್ ಒಬ್ಬ ಚಾಲಕನಾಗಿ ಅವರ ಉತ್ತಮ ಆ ಒಂದು ಸೇವೆಯನ್ನು ಗುರುತಿಸಿ ಈ ಒಂದು ಸಾರಿಗೆ ಸಂಸ್ಥೆ ಎಲ್ಲರೂ ಹೇಳಿದಾಗೆ ಎಲ್ಲರೂ ಅತಿಥಿಗಳು ಬಹಳಷ್ಟು ವಿವರವಾಗಿ ಹೇಳಿದ್ದಾರೆ. ಈಗ ಅಧ್ಯಕ್ಷತೆ ವಹಿಸಿದರೆ ಕೊನೆಗೆ ಏನು ಉಳಿದಿರುವುದಿಲ್ಲ ಮಾತಾಡಲಿಕ್ಕೆ. ಆದರೂ ಕೂಡ ಅವರು ಸುದೀರ್ಘವಾದಂಥ ಅವರ ಆ ಏನು ಸೇವೆ ಇತ್ತು, ಆ ಸೇವೆಯಲ್ಲಿ ಅವರಿಗೇನು ಎಲ್ಲರೂ ಹೇಳಿದಾಗೆ ಅವರು ಆ ಅಪಘಾತ ರಹಿತ ಚಾಲನೆ ಅವರ ವೃತ್ತಿ ಪದ್ಧತಿಗೆ ಆಗಿರ್ತಕ್ಕಂಥ ಚಿನ್ನದ ಪದಕ ಆ ಸಂಸ್ಥೆ ಅವರನ್ನು ಗುರುತಿಸಿ ಚಾಲಕರ ಬೋಧಕರನ್ನಾಗಿ ನೇಮಿಸಿರುವುದು ಬಹಳ ಹೆಮ್ಮೆ. ಬಹುಶಃ ಈ ಒಂದು ಭಾಗಕ್ಕೆ ಒಳ್ಳೆಯ ಗೌರವ ಕೊಡತಕ್ಕಂಥ ರೀತಿಯಲ್ಲಿ ಬೋಧಕರಾಗಿ ಬಹುಶಃ ಅವರೊಬ್ಬರು ಎಲ್ಲರೂ ಒಬ್ಬ ಸ್ನೇಹಜೀವಿ, ಒಳ್ಳೆಯ ಮಾತುಗಾರ, ಎಲ್ಲರಲ್ಲಿ ಮಾತಾಡಬೇಕು, ಅದು ತುಂಬ ಮಾತಾಡಬೇಕು. ಮತ್ತೆ ಸಣ್ಣ ಮಕ್ಕಳಿರಲಿ ದೊಡ್ಡವರಿರಲಿ, ಬಡವನ ಶ್ರೀಮಂತ ಅದಿಲ್ಲ, ಅವರಿಗೆ ಪರಿಚಯ ಇಟ್ಟು ಅವರು ಹಿಡಿದು ಮಾತಾಡೋದು ಕೈ ಅಂತ ಒಂದು ಸ್ನೇಹಜೀವಿಯಾಗಿ. ಬಹುಶಃ ಅವರು ಮಡಿಕೇರಿ ಘಟಕದಲ್ಲಿರುವಾಗ ಬೆಂಗಳೂರು ಬಸ್ ಡ್ರೈವರ್ ಆಗಿದ್ದರು ರಾತ್ರಿ ಅಲ್ಲ ನೈಟ್ ಹೋಗುದು ಅಂತ ಕಾಣ್ತದೆ. ಅವರು ಬೆಂಗಳೂರು ಹೋಗಿದ್ರೆ ನಮಗೆ ಆ ಬೆಂಗಳೂರಿಗೆ ಆ ಕಾಲದಲ್ಲಿ ಮೂವತ್ತು ವರ್ಷಗಳ ಹಿಂದೆ ಆರಂಭ ಆದ ಡ್ಯೂಟಿ ಬೆಂಗಳೂರಿಗೆ ಅಪರೂಪ ಹೋಗುದು. ಏನಾದರೂ ವಸ್ತು ಬೇಕು ಬೆಂಗಳೂರಲ್ಲಿ ನಮಗೆ ನೆನಪಾಗೋದು ಮೊಹಮ್ಮದ್. ಮೊಹಮ್ಮದ್ ಸರಿಗೆ ಫೋನ್ ಮಾಡಿದ್ರೆ ಅದು ತರ್ತಾರೆ ಅಂತ. ಹಾಗೆ ಅವರು ಎಲ್ಲರ ಆ ಸೇವೆ, ಅವರ ಏನು ವೃತ್ತಿ ಜೀವನದಲ್ಲಿ ಒಬ್ಬ ಚಾಲಕನಾಗಿದ್ರು ಕೂಡ ಈ ಭಾಗದ ಬಹಳಷ್ಟು ಜನರ ಸೇವೆಯನ್ನು ಅವರು ಮಾಡತಕ್ಕಂಥ ಒಂದು ಅವಕಾಶ ಆಗಿದೆ ಅಂತ ಹೇಳ್ತಕ್ಕಂಥ ತಿಳಿದುಕೊಂಡಿದ್ದೇನೆ. ಬಹಳ ಉತ್ತಮ ರೀತಿಯಲ್ಲಿ ಸಂಸ್ಥೆಯಲ್ಲಿ ಈವರೆಗೆ ಇದ್ದೀರಿ. ಇನ್ನು ವೃತ್ತಿಯ ನಿವೃತ್ತಿ ಜೀವನದಲ್ಲಿ ಕೂಡ ತಾವು ಮುಂದಿನ ದಿನಗಳಲ್ಲಿ ತಮಗೆ ಅಲ್ಲಾಹು ತಾಲ ಒಳ್ಳೆಯ ಜೀವನವನ್ನು ಕಲ್ಪಿಸಲಿ. ತಾವು ತಮ್ಮ ಕುಟುಂಬದೊಂದಿಗೆ ತಮ್ಮ ಕುಟುಂಬ ಜೀವನವನ್ನು ನಿರ್ವಹಿಸುವುದರೊಂದಿಗೆ ಬಹುಶಃ ನೀವೊಂದು ಸೇವಾ ಕ್ಷೇತ್ರದಲ್ಲಿ ಇದ್ದವರು, ನೀವು ಇನ್ನು ಈ ವೃತ್ತಿಯಿಂದ ಬಿಟ್ಟು ಸೇವೆಯ ಕ್ಷೇತ್ರದಲ್ಲಿ ಕೂಡ ತೊಡಗಿಸಿಕೊಳ್ಳುವಂತ ಆಗಲಿ, ಅವರಿಗೆ ಆ ನಿವೃತ್ತಿ ಜೀವನದಲ್ಲಿ ಒಳ್ಳೆಯ ಭವಿಷ್ಯವನ್ನು ಅಲ್ಲಾಹು ತಾಲ ಕಲ್ಪಿಸಿಕೊಳ್ಳಿ ಅಂತ ಹೇಳಿ ದುಆವನ್ನು ಮಾಡುತ್ತಾ ಈ ಒಂದು ಅವಕಾಶಕ್ಕಾಗಿ ನಾನು ವಂದಿಸ್ತಾ ನನ್ನ ಮಾತನ್ನು.
ಎಲ್ಲರಿಗೂ ನಮಸ್ಕಾರ. ನಮ್ಮ K S R T C ಅಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ನಮ್ಮ ಸಹೋದ್ಯೋಗಿಗಳು. ಆದ್ರೆ ಎಲ್ಲರೂ ಡ್ಯೂಟಿಯಲ್ಲಿರುವವರೇ. ಬಂದವರು ಸಣ್ಣವರು ನಾಲ್ಕು ಜನ ಆದರೂ ಅವ್ರು ತಿಳ್ಕೊಂಡಿರೋದು ನಮ್ಮ ಹೆಸರು ಹೇಳಲಿಕ್ಕೆ ಯಾರು ಇಲ್ವಲ್ಲ ಅಂತ. ಆದ್ರೆ ಅವರ ಹೆಸರು ಹೇಳಲಿಕ್ಕೆ ನಾನಲ್ಲ, ಬೇರೆ ಯಾರು ಇಲ್ಲ ಅಂತ ನನಗೆ ಗೊತ್ತಿಲ್ಲ.
ಹೇಗೆ ನನ್ನ ಸಹೋದ್ಯೋಗಿಗಳು ನಿಮ್ಮನ್ನು ಎಲ್ಲರಿಗೂ ಪರಿಚಯ ಮಾಡಿಸಿಕೊಟ್ಟಿದ್ದಾರೆ. ಈಗ ಅವರ ಪರಿಚಯ ನಾನು ಮಾಡಿಸಿಕೊಡ್ಬೇಕಷ್ಟೆ. ಮಡಿಕೇರಿಯಿಂದ ನನ್ನ ಗೋಪಾಲಕೃಷ್ಣ ಅಂತೇಳಿ ಒಬ್ಬರು ಬಂದಿದ್ದಾರೆ, ಮಡಿಕೇರಿ ಘಟಕದಿಂದ ಅವರು ನಿವೃತ್ತಿ ಆದವರು. ಧನರಾಜ್ ಅಂತೇಳಿ ಒಬ್ಬರು ಬಂದಿದ್ದಾರೆ, ಅವರು ನನ್ನ ಬಾರಿ ಫ್ರೆಂಡ್ಶಿಪ್ನಲ್ಲಿದ್ದವರು. ಕುಮಾರಣ್ಣ ಅಂತೇಳಿ ಈಗ ನಿವೃತ್ತಿ ಆದವರು ಬಂದಿದ್ದಾರೆ ಬಂದಿದ್ದಾರೆ ಜೆ ಪಿ ಬಂದಿದ್ದಾರೆ, ಮೋನಪ್ಪ ಗೌಡರು ಬಂದಿದ್ದಾರೆ. ಮತ್ತೆ ನಮ್ಮ ಹೇಗೂ ಗೊತ್ತುಂಟಲ್ಲ ನಿಮಗೆಲ್ಲರಿಗೂ ಗೊತ್ತಿದ್ದವರು ಅವರು. ಮತ್ತೆ ಎಲ್ಲರೂ ನಾವು ಈ ಬೆಳೆಯಲಿಕ್ಕೆ ಕಾರಣ ನಾವಲ್ಲ, ನಮ್ಮ ಇದು ನಿಮ್ಮ ಆಶೀರ್ವಾದ ಮತ್ತು ಮೆಕ್ಯಾನಿಕ್ಗಳ ಆಶೀರ್ವಾದ, ಕಂಡಕ್ಟರ್ ಪಾತ್ರ ತುಂಬಾ ಇದೆ. ನೀವು ಹೇಳ್ಬೋದು ಒಂದು ಕಂಡಕ್ಟರ್ನು ಕಂಡಕ್ಟರ್ ಏನು ಮಾಡೋದಿಲ್ಲ ಅಂತ. ನನ್ನ ಅನುಭವದಲ್ಲಿ ನಾನು ಆಕ್ಸಿಡೆಂಟ್ ಆಗದೆ ಇರಲಿಕ್ಕೆ ಕಾರಣ ನನ್ನ ನಿರ್ವಾಹಕ. ನನ್ನ ನಿರ್ವಾಹಕ ಮೂರು ಗಂಟೆ ರಾತ್ರಿ ನಿಂತು, ಮೂರು ಗಂಟೆ ರಾತ್ರಿ ನಾವು ಜೊತೆಯಲ್ಲಿ ಮಾತಾಡ್ತಾ ಬರುವಾಗ ಒಮ್ಮೆ ಹೆಂಕಲ್ ಹತ್ರ ಒಂದು ಮೂರು ನಾಲ್ಕು ದಾರಿಯ ಜಾಗದಲ್ಲಿ ಅವನು ದೊಡ್ಡದಾಗಿ ಅಂತೇಳಿ ಆರ್ಭಟ ಕೊಟ್ಟ. ನಾನು ಸಡನ್ ಆಗಿ ಬ್ರೇಕ್ ಹೊತ್ತು ನೋಡಿದೆ. ನೋಡುವಾಗ ಬೇರೆ ಹಾವು ಹೋದ ಥರ ಮುಂದೆಯಲ್ಲಿ ಒಂದು ಮಸ್ತ ಲೋಡ್ ಗಾಡಿ ಹೋಗ್ತಾ ಉಂಟು. ಅದ ಎಲ್ಲಾದ್ರೂ ನಾನು ನಿಲ್ಲಿಸದೆ ಹೋಗಿದ್ದೆ, ಅವನು ಆ ಆರ್ಭಟ ಕೊಡದೆ ಹೋಗಿದ್ರೆ ಬಸ್ಗೆ ಬಸ್ ಪಲ್ಟಿ ಆಗೋದು ಗ್ಯಾರಂಟಿ. ಇದೆಲ್ಲ ನಮ್ಮ ಹಣೆಬರ ಚೆನ್ನಾಗಿರ್ಬೇಕು. ಮತ್ತೆ ಅದೇ ತರ ನಾವು ಮನುಷ್ಯರಲ್ಲಿ ಪ್ರೀತಿ ವಿಶ್ವಾಸ ಇಟ್ಕೊಳ್ಬೇಕು. ನಮ್ಮ ಪ್ರೀತಿ ವಿಶ್ವಾಸ, ನಾನು ಯಾವ ಶ್ರೀಮಂತರಿಂದಲೂ ಇಲ್ಲ ದೊಡ್ಡ ಆಫೀಸರ್ಗಳಿಂದ, ನಮ್ಮ ಜಿ ಎಂ ಕುഞ്ഞವರ ಅಣ್ಣ ಇಬ್ರಾಹಿಮನು ಭಾರಿ ದೊಡ್ಡ ದೋಸ್ತರು. ನಾವು ಇಪ್ಪತ್ನಾಲ್ಕು ಗಂಟೆವರೆಗೆ ಫೋನ್ ಮಾಡಿಕೊಂಡೇ ಇರೋದು, ಅವ್ರು ನನಗೆ ಗಾಡ್ ಫಾದರ್. ಆ ಥರ ಇದ್ದಿದ್ದರಿಂದ ನಾನು ಇಲ್ಲಿ ಈ ಇದಕ್ಕೆ ಬಂದಿದ್ದೇನೆ. ಎಲ್ಲ ಆಫೀಸರ್ಗಳನ್ನು ಅವರು ಪರಿಚಯ ಮಾಡಿಕೊಟ್ಬಿಟ್ಟು ಎಲ್ಲರ ಆಶೀರ್ವಾದ ಇದೆ, ನಿಮ್ಮ ಹಿರಿಯರ ಆಶೀರ್ವಾದವೂ ಇದೆ ನನಗೆ. ಅದೇ ಥರ ನಮ್ಮ ಘಟಕದಲ್ಲಿ ನನ್ನನ್ನು ಯಾರೂ ಒಂದು ಬೇರೆ ಥರ ಮಾಡೋದು. ಈಗ ಘಟಕ ವ್ಯವಸ್ಥಾಪಕರಾಗಿರಲಿ, ನಮ್ಮ ಡಿ ಸಿ ಸಾಹೇಬರಾಗಿರಲಿ, ಅವರು ಭಾರಿ ಕಾರ್ಯದಲ್ಲಿರುವವರು. ನಮ್ಮ ಈ ಫಂಕ್ಷನ್ಗೆ ಬಂದರೆ ಅಲ್ಲಿ ಬಸ್ ಹೋಗಬೇಕು, ಬಸ್ ಹೋಗ್ಬೇಕಾದ್ರೆ ಅವರಲ್ಲಿ ಏನಾದರೂ ಕಂಪ್ಯೂಟರ್ ಕೆಲಸ ಮಾಡ್ತಾ ಇರಬೇಕು. ಬಸ್ ಹೋದರೆ ನೀವು ತಿಳ್ಕೊಂಡಿರ್ಬೋದು ಇವರಿಗೆ ಇಷ್ಟೇ ಜನನೇ ಇರುವುದು ಕೆ ಎಸ್ ಆರ್ ಸಿ ಒಳಗೆ ಇರ್ತೇವೆ. ಕೆ ಎಸ್ ಆರ್ ಸಿ ಒಳಗೆ ಅದಾದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ನಾವು ನೌಕರಿದ್ದೇವೆ. ನಾವು ಒಂದು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ನಾನು ಸಾಧಾರಣ ಒಂದು ಐವತ್ತು ಸಾವಿರ ಜನಗಳಿಗೆ ನನ್ನನ್ನು ಗೊತ್ತಿದೆ. ಐವತ್ತು ಸಾವಿರ ಜನಗಳಿಗೆ ನನ್ನನ್ನು ಗೊತ್ತಿದೆ. ಐವತ್ತು ಸಾವಿರ ಜನರನ್ನು ನನಗೆ ಕ್ರೋಢೀಕರಿಸುವ ಶಕ್ತಿ ಇದೆ. ಬಟ್ ಅವರು ಈ ಕಾಲದಲ್ಲಿ ಬರುವ ವ್ಯವಸ್ಥೆ ಇರಲಿಲ್ಲ. ಅವರಿಗೆಲ್ಲರಿಗೂ ಡ್ಯೂಟಿ ಇದೆ. ನಿಮಗೆ ನಿಮ್ಮ ಮಕ್ಕಳಿಗೆ ಬಸ್ಸಿಗೆ ಹೋಗ್ಬೇಕಾದ್ರೆ ಈಗ ಬಸ್ ಹೋಗ್ಬೇಕು, ನೀವಿಲ್ಲದ್ರೆ ಬಸ್ ಇಲ್ಲ ಬಸ್ ಇಲ್ಲ ಬಸ್ ಇಲ್ಲ ಅಂತ ಹೇಳ್ತೀರ. ಅದಕ್ಕೋಸ್ಕರ ಅವರು ಕಾರ್ಯನಿರತರಾಗಿ. ಆದರೆ ನನ್ನ ವಾಟ್ಸಪ್ ಅಲ್ಲಿ ಬರೆದು ಯಾವಾಗಲೂ ಶುಭ ಹಾರೈಕೆ ಇದೆ. ಯಾರು ನೀವು ಈ ಕೆ ಎಸ್ ಆರ್ ಸಿ ಚಾಲಕರನ್ನಾಗಿರಲಿ ಅಧಿಕಾರಿಗಳಲ್ಲಿ ದೂರಿ ಪ್ರಯೋಜನ ಇಲ್ಲ. ಅವರು ಭಾರಿ ನಿಷ್ಠೆಯಿಂದ ಕೆಲಸ ಮಾಡುವರು, ಒಳ್ಳೆ ಅಧಿಕಾರಿಗಳು. ನಮ್ಮ ಈಗಿನ ವಸಂತ ಸಾಹೇಬರು ಮ್ಯಾನೇಜರು ಭಾರಿ ಒಳ್ಳೆ ವ್ಯಕ್ತಿ. ಅದೇ ಥರ ಪದ್ಮಣ್ಣ ಸಾಹೇಬರು ಇದ್ದಾರೆ, ಎಲ್ಲರೂ ಬರುವವರಿದ್ದಾರೆ. ಅವರಿಗೆ ಬರಲಿಕ್ಕೆ ಈಗ ಆಗದ ತೊಂದರೆಯಿಂದಾಗಿ ಅವರು ಬರದೆ ಹೊರತು ಯಾವುದೇ ಬೇರೆ ಉದ್ದೇಶದಿಂದ ಬರಕ್ಕಿಲ್ಲ. ಅವರು ಬಂದು ಬಂದಿರ್ತಾರೆ, ಬರುವ ಉದ್ದೇಶ ಇದೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ ಅಂತ ನನ್ನ ಅನಿಸಿಕೆ ಇದೆ. ಇದು ಇಷ್ಟು ಹೇಳಿ ನನ್ನ ತನ್ನ ಕಿರುಮಾತನ್ನು ನಿಲ್ಲಿಸ್ತಾ ಇದ್ದೇನೆ.